ಹಾಂ, ಅಂದರೆ ನಾವು ಪ್ರತಿ ಬರೀ ಟೀಸರ್ ಅಲ್ಲ, ನಾವು ಟೈಟ್ಲು, ನೀವು ಟೈಟ್ಲ್ ಪೋಸ್ಟ್ರಿಂದ ನೋಡ್ಕೊಂಡು ಬನ್ನಿ. ಟೈಟ್ಲ್ ಪೋಸ್ಟ್ರಿಗೂ ಎಷ್ಟು ಟೀಸರ್ಗೆ ಹೆಂಗೆ ಬಂತು, ಇದು ಇದು ಏನೋ ಇದೇ ವಿಷಯ ಇದೆ ಅನ್ನೋ ಥರ ಬಂತು. ಆಮೇಲೆ ಬಿಟ್ಟಿರೋ ಪ್ರತಿ ಪೋಸ್ಟ್ರುಗಳಿಗೂ ನಮಗೆ ಪಾಸಿಟಿವ್ ರಿಯಾಕ್ಷನ್ ಬಂತು. ಸೊ ಈಗ ನೆಕ್ಸ್ಟ್ ಟ್ರೈಲರ್ ಬಿಡ್ತಾ ಇದ್ದೀವಿ. ಅದನ್ನು ಆ ಕನ್ಸಿಸ್ಟೆನ್ಸಿನ ತುಂಬ ಚೆನ್ನಾಗಿ ಮೇಂಟೈನ್ ಮಾಡ್ಕೊಂಡು ಬಂದಿದ್ವಿ ನಾವು. ಆಮೇಲೆ ಸಿನಿಮಾದಲ್ಲೇ ಕಾಂಟೆಂಟ್ ಕರೆಕ್ಟಾಗಿ ಇದ್ದಾಗ ನಮಗೆ ಯಾವುದೇ ಒಂದು ತುಣುಕನ್ನು ಬಿಟ್ಟರೂ ಕೂಡ ಅದು ಕನೆಕ್ಟ್ ಆಗುತ್ತೆ. ಆ ರಿಯಾಕ್ಷನ್ ನಮಗೆ ಪ್ರತಿ ಹಂತದಲ್ಲೂ ಬಂದಿದೆ. ಸಿನಿಮಾ ಕಾಪಿ ರೆಡಿ ಆದಮೇಲೆ ನಾವು ಒಂದಿಷ್ಟು ಜನ ಡಿಸ್ಟ್ರಿಬ್ಯೂಟರ್ಗಳಿಗೂ ಸಿನಿಮಾ ತೋರಿಸಿದ್ವಿ. ಸೊ ಅದು ನಮ್ಮ ವೆಂಕಟೇಶ್ ಅಣ್ಣ ಅವರು ಕಳಿಸಿರೋ ಅವ್ರ ಸ್ನೇಹಿತರು ಒಂದಿಷ್ಟು ಜನ ಬಂದಿದ್ದರು. ಸೊ ಅವ್ರು ಕೊಟ್ಟ ಅಭಿಪ್ರಾಯ ನಮ್ಗೆ ಇನ್ನಷ್ಟು ಎನರ್ಜಿ ಕೊಡ್ತು. ಹೌದೌದು, ಎಲ್ಲರೂ ನಮಗೆ ಬಂದಿರೋ ಡಿಸ್ಟ್ರಿಬ್ಯೂಟರ್ ಎಲ್ಲರೂ ಕಂಟಿನ್ಯೂ ಫಾಲೋ ಅಪ್ ಮಾಡಿದ್ದಾರೆ ನಮಗೆ, ಬನ್ನಿ ನಾವು ಮಾಡ್ಕೊಡ್ತೀವಿ ಈ ಸಿನಿಮಾನ. ವ್ಯಾಪಾರ ಎಲ್ಲ ಚೆನ್ನಾಗಾಗಿದೆ. ಎಲ್ಲ ಟೋಟಲಾಗಿ ಒಂದಿನ ಹೇಳ್ಬಿಡ್ತೀನಿ ಅಣ್ಣ ನಿಮಗೆ. ಆಗ್ತಾಯಿದೆ, ಆಗ್ತಾಯಿದೆ. ಹಾಂ, ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಎಲ್ಲ ಆಗ್ತಾಯಿದೆ. ಇಲ್ಲ, ನಮಗೆ ಅದೇನು ತೊಂದರೆ ಆಗಲ್ಲ. ಯಾಕಂದರೆ ಒಂದು ಒಳ್ಳೆ ಕ್ವಾಲಿಟಿ ಸಿನಿಮಾ ಮಾಡಿರೋದು ನಾವು, ಅದಕ್ಕೆ ಮೋಸ ಆಗಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.